ನಾಳೆ ಮೈಸೂರಿನಲ್ಲಿ ನಾಡಹಬ್ಬ ದಸರಾಗೆ ಅಧಿಕೃತವಾದಂತಹ ಚಾಲನೆ ಸಿಗ್ತಾ ಇದೆ. ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಏನು ದಸರಾಗೆ ಚಾಲನೆ ಸಿಕ್ಕ ಬೆನ್ನಲ್ಲೇ ವಿವಿಧ ಕಾರ್ಯಕ್ರಮಗಳು ಮೈಸೂರು ನಗರದಲ್ಲೂ ಕೂಡ ಉದ್ಘಾಟನೆ ಆಗ್ತಾ ಇವೆ. ಅದರಲ್ಲಿ ಲೈಟಿಂಗ್ಸ್ ಕೂಡ ಒಂದು. ಸೊ ಲೈಟಿಂಗ್ಸ್ ಆನ್ ಆದ ಬಳಿಕವಾಗಿ ನಗರದಲ್ಲಿ ಸಂಚಾರ ದಟ್ಟಣೆ ಹೆಚ್ಚಾಗತ್ತೆ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ರಸ್ತೆಗಳಲ್ಲಿ ಒನ್ ವೇ ಸಂಚಾರಕ್ಕೆ ಇದೀಗ ಪೊಲೀಸ್ ಇಲಾಖೆ ಕೂಡ ಆದೇಶವನ್ನ ಹೊರಡಿಸಿರುವಂತದ್ದು. ನಾನೀಗ ಮೈಸೂರಿನ ಹೃದಯ ಭಾಗದಲ್ಲಿ ಇರುವಂತಹ ಆರ್ ಗೇಟ್ ಅಂದ್ರೆ ಆರ್ಡಿಂಗ್ ವೃತ್ತದಲ್ಲಿ ಇರುವಂತದ್ದು. ಸೊ ಈ ವೃತ್ತವು ಕೂಡ ಒನ್ ವೇ ಆಗಿರುತ್ತೆ. ಸೊ ಅರಮನೆಯ ಸುತ್ತಮುತ್ತ ಇರುವಂತಹ ರಸ್ತೆಗಳೆಲ್ಲ ಕೂಡ ಒನ್ ವೇ ಅಂತ ಹೇಳಿ ಪೊಲೀಸರು ಆದೇಶವನ್ನ ಕೂಡ ಹೊರಡಿಸಿರುವಂತದ್ದು. ಅಂದ್ರೆ ಪ್ರತಿದಿನ ಮಧ್ಯಾಹ್ನ ಮೂರು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆಯವರೆಗೂ ಕೂಡ ಈ ಎಲ್ಲಾ ರಸ್ತೆಗಳು ಅಂದ್ರೆ ಅರಮನೆಯ ಸುತ್ತಮುತ್ತ ಇರುವಂತಹ ರಸ್ತೆಗಳೇನಿದೆ ಇವೆಲ್ಲವೂ ಕೂಡ ಒನ್ ವೇ ರಸ್ತೆಗಳಾಗಿರುತ್ತೆ. ಸೊ ಓಡಾಡುವಂತಹ ಸಾರ್ವಜನಿಕರು ಇದಕ್ಕೆ ಸಹಕಾರವನ್ನ ಕೊಡ್ಬೇಕಾಗತ್ತೆ. ಯಾಕಂದ್ರೆ ದಸರಾ ವೇಳೆಯಲ್ಲಿ ಮೈಸೂರಿಗೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಾರೆ. ಅದಲ್ಲದೆ ಮೈಸೂರಿನ ಜನರು ಕೂಡ ಲೈಟಿಂಗ್ಸ್ ಇರಬಹುದು, ವಿವಿಧ ಕಾರ್ಯಕ್ರಮಗಳನ್ನ ನೋಡ್ಲಿಕ್ಕೆ ಬರ್ತಾ ಇರ್ತಾರೆ. ಸೊ ಹಾಗಾಗಿ ಎಲ್ಲರೂ ರಸ್ತೆಗಿಳಿದಂತಹ ವೇಳೆಯಲ್ಲಿ ಸಂಚಾರ ದಟ್ಟಣೆ ಹೆಚ್ಚಾಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಈ ರೀತಿಯಾಗಿ ಕ್ರಮವನ್ನ ಕೂಡ ಕೈಗೊಂಡಿರುವಂತದ್ದು. ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡುವಂತಹ ನಿಟ್ಟಿನಲ್ಲಿ ಈ ರೀತಿಯಾಗಿ ಪೊಲೀಸ್ ಇಲಾಖೆ ಮಾರ್ಗಸೂಚಿಯನ್ನ ಕೂಡ ಹೊರಡಿಸಿರುವಂತದ್ದು. ಅಂದ್ರೆ ಚಾಮರಾಜ ಒಡೆಯರ್ ವೃತ್ತ ಏನಿದೆ, ಓಲ್ಡ್ ಸ್ಟ್ಯಾಚ್ಯೂ ಇದೆ ಅದು, ಮತ್ತೆ ಕೆ ಆರ್ ವೃತ್ತ, ನ್ಯೂ ಸಯಾಜಿರಾವ್ ರೋಡ್, ರಾಚಯ್ಯ ವೃತ್ತ, ಬಸವೇಶ್ವರ ಸರ್ಕಲ್, ಹಾಗೇನೆ ಗನ್ ಹೌಸ್ ಏನಿದೆ, ಕುಸ್ತಿ ಅಖಾಡದ ಜಂಕ್ಷನ್, ಬಿ ಎನ್ ರಸ್ತೆ, ಚಾಮರಾಜ ಒಡೆಯರ್ ವೃತ್ತ, ಆಲ್ಬರ್ಟ್ ವಿಕ್ಟರ್ ರಸ್ತೆ, ಚಾಮರಾಜ ಒಡೆಯರ್ ಓಲ್ಡ್ ಸರ್ಕಲ್ ಏನಿದೆ, ಪುರಂದರ ರಸ್ತೆಯನ್ನು ಕೂಡ ಒಳಗೊಂಡಂತೆ ಈ ರಸ್ತೆಯಲ್ಲಿ ಅರಮನೆಯನ್ನ ಮಧ್ಯ ಬಿಂದುವನ್ನಾಗಿ ಪರಿಗಣಿಸಿಕೊಂಡು ಈ ರೀತಿಯಾಗಿ ಏನು ಗಡಿಯಾರದ ಮುಳ್ಳು ತಿರುಗುವ ದಿಕ್ಕಿಗೆ ಅಂದ್ರೆ ಆಂಟಿ ಕ್ಲಾಕ್ ವೈಸ್ ಅಲ್ಲಿ ವಾಹನಗಳು ಸಂಚಾರವನ್ನ ಮಾಡಬೇಕಾಗತ್ತೆ. ಈ ಒಂದು ಸರ್ಕಲ್ ಏನ್ ನೋಡ್ತಾ ಇದ್ದೀರಾ, ಇಲ್ಲಿ ಆಂಟಿ ಕ್ಲಾಕ್ ವೈಸ್ ನಲ್ಲಿ ಮಾತ್ರ ವಾಹನಗಳು ಸಂಚಾರವನ್ನ ಮಾಡಬೇಕಾಗತ್ತೆ. ಸರ್ಕಲ್ ಅನ್ನ ಸುತ್ತಿ ವಾಹನಗಳು ಹೋಗ್ಲಿಕ್ಕೆ ಅವಕಾಶ ಇರೋದಿಲ್ಲ. ಯಾಕಂದ್ರೆ ಮಧ್ಯಾಹ್ನ ಮೂರು ಗಂಟೆಯಿಂದ ಹಿಡಿದು ರಾತ್ರಿ ಹನ್ನೆರಡು ಗಂಟೆಯವರೆಗೂ ಕೂಡ ಇಲ್ಲಿ ಒನ್ ವೇ ಮಾಡಲಾಗಿರುತ್ತೆ. ಯಾಕಂದ್ರೆ ಸಂಚಾರವನ್ನ ನಿಯಂತ್ರಣದಲ್ಲಿ ಇಡೋ ನಿಟ್ಟಿನಲ್ಲಿ ಪೊಲೀಸರು ಕಟ್ಟುನಿಟ್ಟಿನ ಕ್ರಮವನ್ನ ಕೂಡ ತಗೊಂಡಿದ್ದಾರೆ. ಮತ್ತೆ ಗಾಂಧಿ ವೃತ್ತದಿಂದ ಕೆ ಆರ್ ಎಸ್ ಜಂಕ್ಷನ್ ವರೆಗೂ ಕೂಡ ಗಾಂಧಿ ವೃತ್ತ, ಕೆ ಆರ್ ಎಸ್ ರಸ್ತೆಯವರೆಗೆ ಪೂರ್ವದಿಂದ ಪಶ್ಚಿಮಕ್ಕೆ ವಾಹನಗಳು ಏಕಮುಖವಾಗಿ ಸಂಚಾರವನ್ನ ಮಾಡಬೇಕಾಗುತ್ತೆ. ಅಲ್ಲಿಯೂ ಕೂಡ ಒನ್ ವೇ ಇರತ್ತೆ. ಇನ್ನು ಅಶೋಕ ರೋಡ್ನಲ್ಲೂ ಕೂಡ ನೆಹರು ವೃತ್ತದವರೆಗೂ ಕೂಡ ಒನ್ ವೇ ಇರತ್ತೆ. ಹಾಗಾಗಿ ಬನ್ಮಯ ರಸ್ತೆಯಲ್ಲಿ ಚಾಮರಾಜ ಜೋಡಿ ರಸ್ತೆ ಜಂಕ್ಷನ್ ನಿಂದ ಬನ್ಮಯ ಸ್ಕ್ವೇರ್ ಏನಿದೆ ಅಲ್ಲಿವರೆಗೂ ಕೂಡ ಒನ್ ವೇ ಇರತ್ತೆ. ಅಲ್ಲಿ ವಾಹನ ಸಂಚಾರವನ್ನ ಕೂಡ ನೆಹರು ಸರ್ಕಲ್ ನಿಂದ ದಾವೂದ್ ಖಾನ್ ರಸ್ತೆಯವರೆಗೂ ಕೂಡ ನಿರ್ಬಂಧವನ್ನ ಹೇರಲಾಗಿದೆ. ಇನ್ನು ಬನ್ಮಯ ರಸ್ತೆಯಲ್ಲಿ ಚಾಮರಾಜ ಜೋಡಿ ರಸ್ತೆ ಜಂಕ್ಷನ್ ನಿಂದ ಏನು ವಾಹನಗಳು ಬರುತ್ತೆ, ಅಲ್ಲಿ ಸ್ವಲ್ಪ ಗಮನವನ್ನ ವಹಿಸ್ಕೊಂಡು ಬರಬೇಕಾಗತ್ತೆ ವಾಹನ ಸವಾರರು ಕೂಡ. ಇನ್ನ ಶಾಲಿ ವಾಹನ ರಸ್ತೆ ಅಂದ್ರೆ ಮೃಗಾಲಯದ ರಸ್ತೆ ಏನಿದೆ ಅಲ್ಲೂ ಕೂಡ ಒನ್ ವೇ ಇರುತ್ತೆ. ದಕ್ಷಿಣದಿಂದ ಉತ್ತರಕ್ಕೆ ವಾಹನಗಳು ಏಕಮುಖವಾಗಿ ಸಂಚಾರವನ್ನ ಮಾಡಬೇಕಾಗತ್ತೆ. ಇನ್ನ ಎಫ್ ಕೆ ಇರಾನಿ ವೃತ್ತ ಏನಿದೆ, ಮಿರ್ಜಾ ವೃತ್ತ ಅಂತ ಕೂಡ ಕರೀತಾರೆ, ಅಲ್ಲಿಂದ ಲಿಂಗಣ್ಣ ವೃತ್ತದವರೆಗೂ ಕೂಡ ವಾಹನಗಳ ಸಂಚಾರವನ್ನ ನಿರ್ಬಂಧ ಮಾಡಲಾಗಿದೆ. ಇನ್ನ ಈ ಒಂದು ನಿಯಮ ಏನಿದೆ ಇದು ನಾಳಿನಿಂದ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡರವರೆಗೂ ಕೂಡ ಜಾರಿಯಲ್ಲಿರುತ್ತೆ. ಮೈಸೂರು ಅರಮನೆ ಏನಿದೆ ಇದರ ಸುತ್ತಮುತ್ತಲಿನ ರಸ್ತೆಗಳನ್ನ ಹೊರತುಪಡಿಸಿ ಇನ್ನೆಲ್ಲ ರಸ್ತೆಗಳಲ್ಲೂ ಕೂಡ ಎಂದಿನಂತೆ ಸಂಚಾರ ಇರತ್ತೆ. ಅರಮನೆಯ ಸುತ್ತಮುತ್ತಲಿನ ಪ್ರಮುಖ ರಸ್ತೆಗಳು ಮತ್ತು ಪ್ರಮುಖ ಸರ್ಕಲ್ಗಳಲ್ಲಿ ಈ ರೀತಿಯಾಗಿ ಒನ್ ವೇ ವಾಹನ ಸಂಚಾರವನ್ನ ಮಾಡಲಿಕ್ಕೆ ಪೊಲೀಸ್ ಇಲಾಖೆ ಕೂಡ ಆದೇಶವನ್ನ ಹೊರಡಿಸಿರುವಂತದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆಗೆ Pavitra Raju, Indian T V, Mysuru.